ಏನಿವತ್ತು ಪ್ರತಿ ವರ್ಷವೂ ಹದಿನಾಲ್ಕನೇ ತಾರೀಕು ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಜಯಂತಿ ಬರ್ತದೆ.
ಹಲೋ
ಆ ಜಯಂತಿಗೆ ಪೂರ್ವಭಾವಿ ಸಭೆಯನ್ನು ನಮ್ಮ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದಿದ್ದಾರೆ.
ಹಲೋ ಮೀಟಿಂಗಲ್ಲಿದ್ದೀನಿ, ಇರಮ್ಮ, ಮಾಡ್ತೀನಿ.
ಅವರಿಗೆ ನಮ್ಮ ಸಮಾಜದ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ನಮ್ಮ ಸನ್ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಸಮೃದ್ಧಿ ಮಂಜು ಅವರು ಬರಬೇಕಾಗಿತ್ತು. ಅವರು ಅನುಪಸ್ಥಿತಿಯಲ್ಲಿ ಅವ್ರಿಗೂ ನಾ ವಂದನೆಗಳ ಸ್ವಾಗತ ಬಯಸ್ತಾ ಇದ್ವಿ. ಏನು ಈಗಾಗಲೇ ನಮ್ಮ ಆರ್ಯ ಅವರು ಮತ್ತು ಸುಬ್ರಹ್ಮಣ್ಯ ಅವರು ಹೇಳಿದ ಪ್ರಕಾರ ಮೇಡಮ್ ಅವರು ವಿಶೇಷವಾಗಿ ಎಲ್ಲ ಕೆಲಸಗಳು ಅವ್ರು ನಗು ನಗ್ತಾ ಮಾಡ್ಕೊ ಮಾಡಿಕೊಡ್ತಾರೆ. ಒಂದು ತಾಯಿ ಇದ್ದಂಗೆ ನಮಗೆ ಈ ತಾಲೂಕಿಗೆ. ಅವ್ರಿಗೆ ಅನುಸರಿಸ್ಕೊಂಡು ನಾವು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಅದರಲ್ಲಿ ಎಲ್ಲದರಲ್ಲೂ ಕೂಡ ವಿಶೇಷವಾಗಿ ಏನು ಇವತ್ತು ಈ ಸಭೆ ಮಾಡ್ತಾಯಿದ್ದೀವೋ ನಾವು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಎಲ್ಲ ಪಲ್ಲಕ್ಕಿಗಳು ಪ್ರತಿ ಹಳ್ಳಿಯಿಂದ ಜನ ಬರೋದಕ್ಕೆ ಮತ್ತು ಪಲ್ಲಕ್ಕಿಗಳೆಲ್ಲ ಬರೋದಕ್ಕೆ ನಮ್ಗೆ ಭಾಳ ಅನಾನುಕೂಲ ಆಗ್ತದೆ. ದಯವಿಟ್ಟು ನಮಗೆ ಒಂದು ಡೇಟು ನಿಗದಿ ಮಾಡ್ಕೊಳ್ತೀವಿ. ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋವೆಲ್ಲ ಹಿರಿಯರೆಲ್ಲ ಕೂತ್ಕೊಂಡು ನಾವು ಆ ಡೇಟ್ಗೆ ಏನು ತಾಲೂಕುವಾರಿ ನಮ್ಗೆ ಸಹಕಾರ ಮಾಡ್ತಾಯಿದ್ರು ಎಲ್ಲ ಇ ಒ ಆಫೀಸಿಂದ social department, P W D, ಜಿಲ್ಲಾ ಪಂಚಾಯತಿ, ಆಮೇಲೆ ಸೋಷಲ್ ಇವ್ರದ್ದು ಮಕ್ಕಳ ಅಭಿವೃದ್ಧಿ ಎಲ್ಲ ಎಲ್ಲ ಇಲಾಖೆಗಳಿಂದ ನಮ್ಗೆ ಸಹಕಾರ ಮಾಡ್ತಾಯಿದ್ರು. ಎಲ್ಲ ಯಾರೇ ಕಾರ್ಯಕ್ರಮ ಮಾಡೋದು, ಯಾವ್ದು ಸಮಾಜ ಕಾರ್ಯಕ್ರಮ ಎಲ್ಲರೂ ಕೂಡ ಸಹಕಾರ ಮಾಡ್ಕೊಂಡು ಬರ್ತಾರೆ. ಅದೇ ರೀತಿ ಕೂಡ ನಮಗೆಲ್ಲ ಸಹಕಾರ ಮಾಡ್ಕೊಂಡು ಬರ್ತೀವಿ ಅಂತ ಈಗಾಗಲೇ ತಿಳಿಸಿದ್ದಾರೆ ಅಧಿಕಾರಿಗಳು. ಅದ್ರ ಪ್ರಕಾರ ನಾವೆಲ್ಲ ಇನ್ನೊಂದು ದಿವಸ ನಾವು ಎಲ್ಲ ಜನ ಕೂತ್ಕೊಂಡು ನಾವೊಂದು ಡೇಟನ್ನು ಶಾಸಕರನ್ನ ಕೇಳಿ ಮತ್ತು ತಾಲೂಕು ದಂಡಾಧಿಕಾರಿಗಳನ್ನ ಕೇಳಿ ನಾವು ಯಾವುದು ಯಾವ ದಿನಾಂಕ ಇರ್ತಾರೆ ಅಂತ ಅವರು ಆ ದಿನಾಂಕದಲ್ಲಿ ನಾವು ನಿಗದಿ ಮಾಡಿ ಆವತ್ತು ಅದ್ಧೂರಿಯಾಗಿ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇಲ್ಲಿ ಏನು ಹದಿನಾಲ್ಕನೇ ತಾರೀಕು ಫಾರ್ಮಾಲಿಟೀಸು ಆಫೀಸಲ್ಲಿ ಅವರು ಪೂಜೆ ಮಾಡ್ತಾರೆ ಸ್ವಾಮೀಜಿಗಳನ್ನಿಟ್ಟು. ಆವತ್ತು ನಾವೆಲ್ಲ ಕೂಡ ಬಂದು ಇಲ್ಲಿ ಭಾಗವಹಿಸಿ ಆ ಪೂಜೆ ಸ ಪೂಜೆಗೆ ಸಹಕರಿಸಿ ಅದ್ಧೂರಿಯಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ತಮ್ಮೆಲ್ಲರನ್ನ ಮನವಿ ಮಾಡಿಕೊಳ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಬಂದಿದ್ದೀವಿ, ಮಾತಾಡ್ಕೊಂಡಿದ್ದೀವಿ, ಅವತ್ತೇನಕ್ಕೆ ಬರೋದು ಅಂತ ಹೇಳಲ್ಲ. ಆವತ್ತು ನಮ್ಗೆ ಹಬ್ಬಗಳಿದ್ದರೂ ಕೂಡ ಬಹುಶಃ ಒಂದು ಒಂಬತ್ತರಿಂದ ಹತ್ತು ಗಂಟೆ ಕಾರ್ಯಕ್ರಮ ಇರ್ತದೆ. ಹತ್ತು ಗಂಟೆ ಎಕ್ಸಾಕ್ಟ್ ಹತ್ತು ಗಂಟೆ ಸರ್ಕಾರ ಸರ್ ಬನ್ನಿ ಬನ್ನಿ ಕೈ ಚೇರ್ ಹಾಕಪ್ಪ.
ಐತೊಂದು.
ಅವತ್ತು ಹತ್ತು ಗಂಟೆಗೆ ನಾವು ಕಾರ್ಯಕ್ರಮ ಎಲ್ಲ ಕೂಡ ಪೂಜೆ ಮಾಡಿಕೊಂಡು ಎಲ್ಲ ಕೂಡ ನಾವು ಪೂಜೆ ಮಾಡ್ಕೊಂಡು ಹೋಗೋಣ. ಇನ್ನೊಂದು ದಿವಸ ನಾವು ಶಾಸಕರನ್ನ ಕೇಳಿ, ಶಾಸಕರು ಕೇಳೋಕ್ಕೆ ಮೊದಲು ನಾವೆಲ್ಲ ಕೂತ್ಕೊಂಡು ಒಂದೆರಡು ಡೇಟ್ ನಿಗದಿ ಮಾಡ್ಕೊಳ್ಳೋಣ. ಆವತ್ತು ಏನೇನು ನಮಗೆ ಸಹಕಾರ ಮಾಡಬೇಕು ಎಲ್ಲ ಇಲಾಖೆಗಳು ಯಾವ ರೀತಿ ಮೊದಲೇ ಈ ರೀತಿ ಮಾಡ್ತಾರೋ ಆ ರೀತಿ ಅವ್ರು ಮಾಡ್ತಾರೆ. ಉಳಿದಿದ್ದು ನಾವು ಮಾಡ್ಕೊಂಡು ಹೋಗಬೇಕು. ಎಲ್ಲ ಅಧಿಕಾರಿಗಳ ಮೇಲೆ ನಾವು ಹಾಕೋಕ್ಕಾಗಲ್ಲ. ನಾವು ಅವರು ಇಪ್ಪತ್ತು ಪರ್ಸೆಂಟ್ ಇದ್ದರೆ ನಮ್ದು ಎಂಬತ್ತು ಪರ್ಸೆಂಟ್ ಇರಬೇಕು. ಅದರಿಂದ ಚೆನ್ನಾಗಿ ಮಾಡಬೇಕು ಅಂದಾಗ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ. ಈಗ ಏನು ಇನ್ನೂ ಎರಡು ಕಾರ್ಯಕ್ರಮ ಇದೆ ಅವ್ರಿಗೆ, ಆ ರೆಡ್ಡಿ ಸಂಘದವರೆಲ್ಲ ಕಾತ್ಕೊಂಡಿದ್ದಾರೆ. ಅಂಬಿಕಾ ಇನ್ನೂ ಯಾವುದಪ್ಪ ಅಂಬಿದ ಅವ್ರ ಚೌಡಯ್ಯ ಅದೊಂದಿದೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಯುವಕ ಮಿತ್ರರು, ಎಲ್ಲ ಪತ್ರಿಕಾ ಮಾಧ್ಯಮದವರು, ವಿಶೇಷವಾಗಿ ಎಲ್ಲ ಕೂಡ ಎಲ್ಲ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತ್ ಸಮಸ್ಯೆ ಸಮಸ್ಯೆ ಅಧ್ಯಕ್ಷರುಗಳೆಲ್ಲ ಬಂದಿದ್ದೀರಿ. ವಿಶೇಷವಾಗಿ ನಮಗೆ ಇನ್ನೊಂದು ಸಲ ಏನಂದರೆ ಮೇಡಮ್ ಅವ್ರ ಸಹಕಾರ ಸದಾ ಇರ್ತದೆ ಅಂತ ಮೇಡಮ್ ಅವ್ರು ಹೇಳಿದ್ರು ಕೂಡ ನಾವು ಅವ್ರನ್ನ ಅವರ ಪರವಾಗಿ ಹೇಳ್ತಾ ನಾವು ಈ ಕಾರ್ಯಕ್ರಮವನ್ನು ಈಗಾಗಲೇ ಚೆನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡೋದು ಶಾಸಕರನ್ನ ಕೇಳಿ ನಾವು ಅವ್ರನ್ನ ದಿನಾಂಕ ನಿಗದಿ ಮಾಡಿ ಮಾಡಿಕೊಡೋಣ. ಇಲ್ಲಿ ಕಾರ್ಯಕ್ರಮ ಇಷ್ಟು ಮಾತ್ರಕ್ಕೆ ನಾವು ಸೀಮಿತಗೊಳಿಸೋಣ. ಅಸಲ
ಸಿದ್ದರಾಮೇಶ್ವರ ಜಯಂತಿ ಬಗ್ಗೆ ನಮ್ಮ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ತಾವೆಲ್ಲ ಸೇರಿ ಯಾವ ಥರ ಮಾಡಬೇಕು ಅಂತ ನಿರ್ಣಯ ತಗೊಂಡಿದ್ದೀರಾ. ನಿಮ್ಮ ನಿರ್ಣಯದಂತೆ ಮುಂದಿನ ದಿನಾಂಕವನ್ನು ನಿಗದಿಪಡಿಸಿ ಸಾಂಕೇತಿಕವಾಗಿ ನಾವು ಹದಿನೆಂಟನೇ ತಾರೀಕು ಮಾಡ್ತೀವಿ. ನೀವು ಎಲ್ರಿಗೂ ಸಹ ನೀವೆಲ್ಲ ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡಿದ್ದ ನಿಮ್ಮೆಲ್ಲರಿಗೂ ತಾಲೂಕು ಆಡಳಿತ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅವತ್ತೆಲ್ಲ ತಾವು ಬರಬೇಕು. ಓಕೆ.